ಗೆಳೆಯರೆ, ಸಾಧನೆಯ ಹಾದಿಯಲ್ಲಿ ರೈತರಿಂದ ರೈತರಿಗೋಸ್ಕರ ಎಂಬ ಘೋಷಣೆಯೊಂದಿಗೆ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಎಂಬ ಗುಂಪಿನ ಯಶಸ್ವಿ ರೈತರನ್ನು Gramaswarajya Media ಮುಖಾಂತರ ಶ್ರೀಯುತ ರೂಪೇಶ್ ಕಾಮತ್ ಅವರು ಪರಿಚಯಿಸಿದ್ದು, ಈ ವಿಡಿಯೋದಲ್ಲಿ ಬಸವರಾಜ್ ರುದ್ರಪ್ಪನವರ ಕೃಷಿ ಸಾಧನೆಯನ್ನು ಪರಿಚಯಿಸಿದ್ದಾರೆ. ಅದನ್ನು ಕೇಳೋಣ ಬನ್ನಿ.
ಕೃಷಿಕರಾಗಿ ನಿವೃತ್ತ ಜೀವನ ನಡೆಸುತ್ತಿರುವ ರೇಷ್ಮೆ ಇಲಾಖೆಯ ಅಧಿಕಾರಿ ಬಸವರಾಜ ರುದ್ರಪ್ಪ ಹಾರೋಗುಪ್ಪೆ ಇವರು ರೇಷ್ಮೆ ಇಲಾಖೆಯಲ್ಲೂ ಉಪನಿರ್ದೇಶಕರಾಗಿ ನಿವೃತ್ತರಾದವರು. ಮೊದಲಿನಿಂದಲೂ ಕೃಷಿಯಲ್ಲಿ ಇವರಿಗೆ ವಿಶೇಷ ಆಸಕ್ತಿ. 2015ರಿಂದ ಪೂರ್ಣ ಪ್ರಮಾಣದ ಕೃಷಿ ಮಾಡಿ ದೊಡ್ಡ ಸಾಧನೆ ಮಾಡಿದ್ದಾರೆ. ಬಸವರಾಜ ರುದ್ರಪ್ಪ ಹಾರೋಗುಪ್ಪೆ ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಸೀಗೆಹಳ್ಳಿ KA ಗ್ರಾಮದವರು. ಇವರಿಗೆ 18 ಎಕರೆ ಕೃಷಿ ಭೂಮಿ ಇದೆ. ರೇಷ್ಮೆ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾಗಲೂ ಸಹ ಇವರು ವಾರಾಂತ್ಯಗಳಲ್ಲಿ ತಮ್ಮ ಜಮೀನಿನಲ್ಲಿ ಕೃಷಿ ಕೆಲಸ ಮಾಡುತ್ತಲೇ ಇದ್ದರು. ಕೃಷಿಯ ಬಗ್ಗೆ ಇವರಿಗೆ ವಿಶೇಷ ಆಸಕ್ತಿಯೂ ಇತ್ತು. 2015ರಲ್ಲಿ ಸೇವೆಯಿಂದ ನಿವೃತ್ತರಾದ ನಂತರದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರ 18 ಎಕರೆ ಕೃಷಿ ಭೂಮಿಯಲ್ಲಿ ಹಲವಾರು ಬಗೆಯ ಕೃಷಿಯನ್ನು ಇವರು ಮಾಡಿದ್ದಾರೆ. ಇವರ ಪ್ರಮುಖ ಬೆಳೆ ಮಾವು. ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆ ಇರುವ ಆಲ್ಫೋನ್ಸಾ ಜಾತಿಯ ಮಾವು ಬೆಳೆಯುತ್ತಾರೆ. ಇವರ ತೋಟದಲ್ಲಿ ಒಟ್ಟು 1100 ಮಾವಿನ ಮರಗಳಿವೆ. ಎಲ್ಲವೂ ಫಸಲು ಕೊಡುತ್ತಿವೆ. ಯಾವುದೇ ರಾಸಾಯನಿಕ ಬಳಸದೆ ಹಣ್ಣು ಮಾಡಿ ಬೆಳಗಾವಿ ನಗರದ ವ್ಯಾಪಾರಸ್ಥರಿಗೆ ಮಾವಿನ ಹಣ್ಣು ಮಾರಾಟ ಮಾಡುತ್ತಾರೆ. ಒಂದಷ್ಟು ಮಾವಿನ ಹಣ್ಣುಗಳನ್ನು ಹುಬ್ಬಳ್ಳಿಯ ಫ್ಯಾಕ್ಟರಿಗೆ ಕಳುಹಿಸುತ್ತಾರೆ. ಅಲ್ಲಿ ಇವರ ಮಾವಿನ ಹಣ್ಣಿನಿಂದ ಪಲ್ಪ್ ತೆಗೆಯಲಾಗುತ್ತದೆ. ಇನ್ನುಳಿದ 1 ಎಕರೆಯಲ್ಲಿ ಕಬ್ಬು ಬೆಳೆಸುತ್ತಾರೆ. ಹಲವಾರು ಬಗೆಯ ಬಾಳೆಹಣ್ಣು, ಪೇರಲೆ, ತೆಂಗು ಮತ್ತು ಎಲ್ಲ ಬಗೆಯ ಹಣ್ಣು ಗಿಡಗಳನ್ನು ಇವರು ತಮ್ಮ ತೋಟದಲ್ಲಿ ಮಿಶ್ರ ಪದ್ಧತಿಯಲ್ಲಿ ಹಾಕಿ ಬೆಳೆದು ಯಶಸ್ವಿಯಾಗಿದ್ದಾರೆ. ಮನೆ ಖರ್ಚಿಗೆ ಬೇಕಾಗುವಷ್ಟು ಭತ್ತ ಇವರೇ ಬೆಳೆಸುತ್ತಾರೆ. ಸ್ವಲ್ಪ ಭಾಗದಲ್ಲಿ ಅಡಿಕೆಯನ್ನು ಹಾಕಿದ್ದಾರೆ. ರಾಸಾಯನಿಕ ಕೀಟನಾಶಕಗಳನ್ನು ಇವರು ಬಳಸುವುದಿಲ್ಲ. ಹೊರಗಿನಿಂದ ಏನನ್ನೂ ತರಿಸಿಕೊಳ್ಳಬಾರದು. ನಮ್ಮ ಬದುಕಿಗೆ ಪ್ರಧಾನವಾಗಿ ಏನು ಬೇಕೋ ಅದನ್ನು ನಮ್ಮಲ್ಲೇ ಬೆಳೆಸಬೇಕು ಎಂಬ ಸೂತ್ರ ಇವರದ್ದು. 8 ಜವಾರಿ ಆಕಳು ಸಾಕಿದ್ದಾರೆ. ಹಾಲು ಮಾರಾಟ ಮಾಡುತ್ತಿಲ್ಲ. ಸಿಗುವ ಹಾಲು ಮನೆಯಲ್ಲೇ ಬಳಕೆಯಾಗುತ್ತದೆ. ನೀರಾವರಿ ವ್ಯವಸ್ಥೆಗೆ 2 ಕೊಳವೆ ಬಾವಿಗಳಿವೆ. 100 × 100 ಅಡಿ ವಿಸ್ತಾರದ ಒಂದು ಕೃಷಿ ಹೊಂಡವನ್ನು ನಿರ್ಮಿಸಿದ್ದಾರೆ. ಕೃಷಿಯಲ್ಲಿ ಇವರು ವಿಶೇಷ ಆಸಕ್ತಿ ವಹಿಸಿ ಕೆಲಸ ಮಾಡುತ್ತಾರೆ. ಕೆಲಸಗಾರರೊಂದಿಗೆ ಸೇರಿಕೊಂಡು ದಿನಪೂರ್ತಿ ಕೃಷಿ ಕಾಯಕದಲ್ಲೇ ಸಮಯ ಕಳೆಯುತ್ತಾರೆ. ಸಾವಯವ ಗೊಬ್ಬರ, ರಸಾವರಿಗಳನ್ನು ಇವರೇ ತಯಾರಿಸುತ್ತಾರೆ. ಮಾರ್ಕೆಟಿಂಗ್ ವಿಚಾರದಲ್ಲಿಯೂ ಇವರಿಗೆ ಸಾಕಷ್ಟು ಪರಿಣಿತಿ ಇದೆ. ಮುಂಬರುವ ದಿನಗಳಲ್ಲಿ ಇನ್ನಷ್ಟು ವಿಸ್ತಾರವಾಗಿ ಕೃಷಿಯಲ್ಲಿ ವಿನೂತನ ಪ್ರಯೋಗ ಮಾಡಬೇಕೆಂಬ ಬಯಕೆಯೂ ಇವರಿಗಿದೆ. ಇವರಿಗೆ ಯಾವುದೇ ಕೃಷಿ ಪ್ರಶಸ್ತಿಗಳು ಬಂದಿಲ್ಲ. ಆ ಬಗ್ಗೆ ಇವರಿಗೆ ಆಸಕ್ತಿಯೂ ಇಲ್ಲ. ಪ್ರಶಸ್ತಿಗಾಗಿ ಇವರು ಯಾವುದೇ ಅರ್ಜಿ ಹಾಕಿಲ್ಲ. ಸ್ವಂತ ಪರಿಶ್ರಮ, ಆಸಕ್ತಿ ಮತ್ತು ಅನುಭವದ ಹಿನ್ನೆಲೆ ಇದ್ದರೆ ಕೃಷಿಯಲ್ಲಿ ಯಾರಿಗೂ ಸೋಲಾಗುವುದಿಲ್ಲ.
ಸಾಕಷ್ಟು ದೂರದೃಷ್ಟಿ, ಮುಂದಾಲೋಚನೆ, ವಾಣಿಜ್ಯವಾಗಿ ಲಾಭದಾಯಕತೆಯನ್ನು ಕಾಣುವಲ್ಲಿ ಉತ್ಸುಕತೆ ಇದ್ದರೆ ಎಲ್ಲವನ್ನೂ ಸಾಧಿಸಬಹುದು. ಆ ನಿಟ್ಟಿನಲ್ಲಿ ಇವರನ್ನು ಮಾದರಿ ಕೃಷಿಕ ಎಂದೆನ್ನಬಹುದು. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswaraj media.